ಇದು ಆಕಳು ಗಿಣ್ಣ ಚೆನ್ನಾಗಿರುತ್ತೆ, ಗಟ್ಟಿಯಾಗಿ ಇರುತ್ತೆ, ಎಲ್ದಿಗೂ ಒಳ್ಳೆಯದು, ಭಾಳ ಚೆನ್ನಾಗಿ. ನಮ್ಮ ಊರಿಂದ ಕಳಿಸಿರೋ ಅಂಥ ಹಾಲಿದು, ಕರ್ದು ಆ ಕರ್ದು ಕಳಿಸಿರೋಂಥ ಹಾಲದು, ಅದರಲ್ಲೇ ಇರುತ್ತೆ ಎಲ್ಲ. ಅದನ್ನ ಒಂದು ಬಾಟ್ಲಿ ಕಳಿಸಿದ್ದಾರೆ, ಒಂದು ಲೀಟ್ರಷ್ಟು ಹಾಲು. ಅದನ್ನ ಇವಾಗ ಗಿಣ್ಣ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ ಒಂದಿಷ್ಟು, ಇದನ್ನ ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ಕಾಯಿ, ಒಂದು ಬಾಟ್ಲಿ ಹಾಲು ಐತಿ, ಒಂದು ಲೀಟ್ರ್ ಹಾಲು ಅದು. ಅದಕ್ಕೆ ನಾನು ಮತ್ತೆ ಬೇರೆ ಪ್ಯಾಕೆಟ್ ಹಾಲು ಬೇಕಾದ್ರೆ ಹಾಕ್ಕೋಬೋದು, ನಾನಿಲ್ಲ ಅದೇ ಡೈರೆಕ್ಟ್ ಸಾಕು, ಅದೇ ಅಷ್ಟೇ ಆಗುತ್ತೆ ಅಂತ ನಾನು ಮತ್ತೆ ಪ್ಯಾಕೆಟ್ ಹಾಲು ತೊಗೊಂಡಿಲ್ಲ. ಅದಕ್ಕೆ ಬೇಕಾದರೆ ಪ್ಯಾಕೆಟ್ ಹಾಲು ಮಿಕ್ಸ್ ಮಾಡ್ಕೋಬೋದು ನಾವು. ಇವಾಗ ಒಂದು ಲೀಟ್ರ್ ಹಾಲಿದೆ, ಅದನ್ನ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಪಾತ್ರೆಗೆ ಹಾಕ್ಯಂದ ಮೇಲೆ ಬೆಲ್ಲ ಕುಟ್ಟಿಟ್ಕೊಂಡಿದ್ದೀವಲ್ಲ, ಸಣ್ಣ ಮಾಡಿ ಇಟ್ಕೊಂಡಿದ್ದೀವಲ್ಲ, ಪುಡಿ ಬೆಲ್ಲ ಹಾಕ್ಕೊಂಬಿಡೋಣ. ಬೆಲ್ಲ ನೋಡಿರಿ, ಇದನ್ನ ಹಾಕೋಣ. ಇವಾಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಮುಂಚೆನೇ. ಹಿಡಿಯೋದಾದರೆ ಕರಗಲ್ಲ ಬೇಗ, ಹಾಗಾಗಿ ಇದನ್ನ ಹಿಂಗೆ ಪುಡಿ ಮಾಡಿ ಇಟ್ಕೊಂಡ್ರೆ ಬೇಗ ಮಿಕ್ಸ್ ಮಾಡ್ಕೋಬೋದು. ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿದರೆ ಸಾಕು, ಇಷ್ಟೇ ಇದಾಗುತ್ತೆ. ಭಾಳ ಇಷ್ಟ ಆಗುತ್ತೆ ಮಕ್ಕಳಿಗೆ ಅದೆಲ್ಲ. ಚೆನ್ನಾಗಿ ಆಕಳ ಹಾಲು, ಎಮ್ಮೆದು ಹಾಲು ಚೆನ್ನಾಗಿ ಗಿಣ್ಣ ಅದು ಚೆನ್ನಾಗಾಗುತ್ತೆ, ಇದು ಭಾಳ ಚೆನ್ನಾಗಿ ಆಕತಿ. ಒಂದು ಸರಿ ಟ್ರೈ ನಾನು ಆಕಳದ ಗಿಣ್ಣದ ಹಾಲ್ದು ಮಾಡಿ ತೋರಿಸಿದ್ದೀನಿ ವೀಡಿಯೋದಲ್ಲಿ, ಹಿಂದ್ಲು ವೀಡಿಯೋದಲ್ಲಿದೆ. ಇದು ಇವಾಗ ಆಕಳು ವೀಡಿಯೋ, ಅದು ಎಮ್ಮೆದು ಮಾಡಿದ್ದೆ ನಾನು. ಗಟ್ಟಿ ಹಾಲು, ಗೀಮ್ನ ಹಾಲು ಅಂತಾರಲ್ಲ ಗಟ್ಟಿದು, ಅದು ಅದನ್ನ ಹಾಕಿದ್ದೀನಿ. ಏಲಕ್ಕಿ ಕಾಯಿ ಪುಡಿ ಹಾಕಿದ್ದೀನಿ. ಇಷ್ಟು ಹಾಕಿ ಗೂರಾಡಿ ಒಂದು ಪಾತ್ರೆಯಲ್ಲಿ ಸೋಸಿಟ್ಕೊಂಡ್ರೆ ಆಯಿತು. ಬೆಲ್ಲ ಎಲ್ಲ ಅದರೊಳಗೆ ಏನಾರ ಕಸ ಕಡ್ಡಿ ಏನಾರ ಇರುತ್ತೇನೋ ಅಂತ ಒಂದು ಸರಿ ಸೋಸ್ಕೊಂಬಿಡ್ತಾರೆ. ನಮ್ಮ ಅಮ್ಮಾರೆಲ್ಲ ಹಂಗೆ ಹೇಳಿರೋದು, ಹಂಗಾಗಿ ನಾನು ಸೋಸಿಟ್ಕೊಂಡಿದ್ದೀನಿ.
ಇದೆಲ್ಲ ಸೋಸೆ ಆದಮೇಲೆ ಪಾತ್ರೆ ತುಂಬ ಐತೆ, ಅದು ಕುದಿಯೋಕೆ ಪಾಡಾಗಲ್ಲ ಅಂತ ನಾನೊಂದು ಬಾಕ್ಸಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಆ ಪಾತ್ರೆ ದೊಡ್ಡದಾದ್ರೆ ಏನಾಗಲ್ಲ, ಅದೊಂಚೂರು ಮೀಡಿಯಮ್ ಆಗೈತಲ್ಲ ಚೆನ್ನಾಗಾಗಲ್ಲ ಅಂತ ಸಪ್ರೇಟಾಗಿ ತೆಗ್ದಿಟ್ಕೊತಿದ್ದೀನಿ ನಾನು ಸ್ವಲ್ಪ. ಇವೆರಡು ಪಾತ್ರೆನ ಒಂದು ಪಾತ್ರೆಗೆ ನೀರು ಕಾಸಕ್ಕಿಟ್ಟು ಉಗಿಯಲ್ಲೇ ಬೇಯಿಸೋದಿದು, ಹಾಗಾಗಿ ಉಗಿಯಲ್ಲೇ ಬೇಯಿಸೋಣ. ನೀರು ಕಾಸಕ್ಕೆ ಇಟ್ಕೊಂಡಿದ್ದೀನಿ ನಾನು ಆ ಪಾತ್ರೆಯಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಇದಕ್ಕೊಂದು ಪ್ಲೇಟು, ಅದಕ್ಕೆ ಮುಚ್ಚಿ ಕ್ಲೀನಾಗೆಲ್ಲ ಕ್ಲೋಸ್ ಮಾಡಬೇಕು. ಆವಿ ನೀರೋದು ಒಂದು ಒಂದು ಚೊಂಬದಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ಒಂದು ಸ್ಟ್ಯಾಂಡ್ ಬೇಕಾದರೆ ನಿಮ್ಮ ಮನೇಲಿದ್ದರೆ ಹಾಕ್ಕೋಬೋದು. ನಾನು ಸ್ಟ್ಯಾಂಡ್ ಇಲ್ಲ ನಮ್ಮದು, ಹಾಗಾಗಿ ಡೈರೆಕ್ಟಾಗಿ ಬೇಯ್ಸೋಕೆ ಇಡ್ತಾಯಿದ್ದೀನಿ ನಾನು, ಸ್ಟ್ಯಾಂಡ್ ಇಲ್ಲ ಅಂತ. ಸ್ಟ್ಯಾಂಡ್ ಇದ್ದರೆ ಇಡ್ಬೋದು, ನಮ್ಮದು ಇದು ಹಾಳಾಗಿದೆ ಸ್ಟ್ಯಾಂಡು, ಹಾಗಾಗಿ ಇಟ್ಟಿಲ್ಲ ನಾನು. ಇವಾಗ ಅದೊಂದು ಬಾಕ್ಸ್ ಒಂದು ಇಟ್ಬಿಡೋದು, ಅದ್ರ ಜೊತೆಗೆ ಇಟ್ಟು ಒಂದು ತಟ್ಟೆ ಮುಚ್ಚಿಬಿಡೋಣ. ಕ್ಲೀನಾಗಿ ಮುಚ್ಚಿ, ಗಾಳಿ ಹೋಗ್ಲಂಗೆ ಕ್ಲೀನಾಗೆಲ್ಲ ಕ್ಲೀನಾಗಿ ಮುಚ್ಚಿಟ್ಟು ಗ್ಯಾಸ್ ಆನ್ ಮಾಡಿಬಿಟ್ರೆ ಕ್ಲೀನಾಗಿ ಕುದೀತೈತೆ. ಒಂದು ಇಪ್ಪತ್ತು ನಿಮಿಷ ಅಂತೂ ಬೇಕಾಗುತ್ತೆ. ಒಂದು ಇಪ್ಪತ್ತು ನಿಮಿಷ ಆದರೆ ಈಗ ರೆಡಿ ಆಗೈತೆ ನೋಡಿರಿ. ಚೆನ್ನಾಗಾಗೈತಿ, ಚೆನ್ನಾಗಿ ಇದಾಗೈತಿ. ಇವಾಗೆಲ್ಲ ರೆಡಿ ಆಗೈತೆ ನೋಡಿರಿ, ಎಲ್ಲ ಬೆಂದೈತಿ. ಸುತ್ತಲೆಲ್ಲ ಬೆಂದಿರೋದು ಬಿಟ್ಕೊಂಡಿರೋದು ನೀರು ನೀರು ಸ್ವಲ್ಪ ಬಿಟ್ಕೊಂಡೈತೆ ನೋಡಿರಿ. ಎಲ್ಲ ಈಗ ಬೆಂದಿದೆ ಅಂತ ಗೊತ್ತಾಗುತ್ತೆ. ಒಂದು ಚಮಚ ಇಟ್ಟು ನೋಡಿರಿ, ಅದಕ್ಕೆ ಚೋಟ್ ಚಮಚಕ್ಕೇನು ಹತ್ತಲ್ಲಲ್ಲ, ಹಂಗಾಗಿ ಬೆಂದೈತಿ ಅಂತ ಗೊತ್ತಾಕತ್ತೆ ನೋಡಿರಿ. ಇದೇನು ಹತ್ತಿಲ್ಲ, ಇದ್ರಂಥದ್ದಷ್ಟೇ ಬೆಂದಿದೆ ಅಂತ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಒಂದು ಐದು ನಿಮಿಷ ಆರಿಬಿಟ್ಟು ತಿಂದರೆ ಸೂಪರಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ಇದನ್ನ ತೆಗೆದು ಒಂದು ಹತ್ತು ನಿಮಿಷ ಬಿಡೋಣ. ಹತ್ತು ನಿಮಿಷ ಬಿಟ್ಟರೆ ರೆಡಿ ಆಗೈತಿ ಅಂತ ಗೊತ್ತಾಗುತ್ತೆ. ನೋಡಿರಿ, ಇದು ಬಾಕ್ಸ್ನಲ್ಲಿರೋದು, ಇದು ಪಾತ್ರೆಯಲ್ಲಿರೋದು ಇದನ್ನು ತೋರ್ಸೋಕ್ಕಾಗಲಿಲ್ಲ. ಇವಾಗ ಇದು ಈ ಥರ ರೆಡಿ ಆಗೈತೆ ನೋಡಿರಿ. ಕೇಕ್ ಕೇಕ್ ಥರ ತಿಂದಂಗೆ ಕೇಕೆ ತಿಂದಂಗೆ ಆಕತಿ, ಸಖತ್ತಾಗಿರ್ತೈತೆ ರೀ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಗಿಣ್ಣದ ಹಾಲು ಹಳ್ಳಿಗಳಲ್ಲಿ ಸಿಕ್ಕೇ ಸಿಕ್ಕತ್ತಿ, ಯಾರನ್ನಾರು ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ ನೋಡಿರಿ. ಕೇಕ್ ಕೊಯ್ಕೊಂಡು ತಿಂದಂಗೆ ಆಕೈತಿ, ಸಖತ್ತಾಗೈತಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಹೇಗೆ ಬರ್ತೈತಿ ಅಂತ ಗೊತ್ತಾಕತ್ತೆ ನಿಮಗೆ. Thank you. Video ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you everyone.